ಬರ ಪರಿಹಾರ ವಿಚಾರದಲ್ಲಿ ಕೋರ್ಟ್ ಮೆಟ್ಟಿಲೇರಿದ ಸರ್ಕಾರ, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಹರಿಹಾಯ್ದಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಿಟಿ ರವಿ ಆಕ್ರೋಶ ಹೊರಹಾಕಿದ್ದಾರೆ. ಪರಿಹಾರ ಕೊಡೋದಕ್ಕೆ ರಾಜ್ಯ ಸರ್ಕಾರದ ಹತ್ರ ಹಣನೇ ಇಲ್ಲ, ಅರ್ಜಿ ವಿಚಾರಣೆ ಆಗಲಿ, ಆದ್ರೆ ಕೊಡೋಕೆ ಹಣವೇ ಇಲ್ಲ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಸರ್ಕಾರ ಅರ್ಧಂಬರ್ಧ ಗ್ಯಾರಂಟಿ ಘೋಷಣೆ ಮಾಡಿದೆ, ಯಾವ ಗ್ಯಾರಂಟಿಯೂ ಸರಿಯಾಗಿ ಜನರಿಗೆ ತಲುಪಿಲ್ಲ. ಮುದ್ರಾಂಕ ಶುಲ್ಕ ಸೇರಿ ಎಲ್ಲಾ ಕಡೆ ಟಾರ್ಗೆಟ್ ಕೊಟ್ಟಿದೆ. ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ರೂ ಬೊಕ್ಕಸಕ್ಕೆ ಕಲೆಕ್ಟ್ ಆಗ್ತಾ ಇಲ್ಲ. ಎಲ್ಲದಕ್ಕೂ ಸರ್ಕಾರ ಮೋದಿ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿ.
ಸುಪ್ರೀಂ ಕೋರ್ಟಿನ ಅರ್ಜಿಯಲ್ಲಿ ಏನು ಹೇಳ್ತಾರೆ ಎಲ್ಲ ಗೊತ್ತಾಗ್ತದೆ. ಮೊದಲನೇದು, ಹಿಂದನೂ ಸಹಿತ ಮೊದಲನೇ ಪ್ರಶ್ನೆ ಕೇಳಿದ್ ನಾನು, ನೀವು ರಾಜ್ಯ ಸರ್ಕಾರ ಇಷ್ಟು ಪಾಪರ್ ಆಗಿದ್ದೀರಾ, ನೀವ್ಯಾಕೆ ದುಡ್ಡು ಕೊಡ್ತಾ ಇಲ್ಲ? ನೀವು ಎರಡು ಸಾವಿರ ರೂಪಾಯಿ ಕೊಟ್ಟಿರಿ, ನಾಚಿಕೆ ಬರಲ್ಲ ನಿಮ್ಗೆ? ಹಿಂದನೂ ಇದೇ ರೀತಿ ಸಮಸ್ಯೆ ಬಂದಾಗ ಯಡಿಯೂರಪ್ಪನವ್ರ ಸರ್ಕಾರ ಹತ್ತೊಂಬತ್ತರಾಗಿದ್ದಾಗ, ಎಂಟರಿಂದ ಹದಿಮೂರನೇ ಇಸ್ವಿ ಒಳಗಿದ್ದಾಗ ಯಡಿಯೂರಪ್ಪನವ್ರು ಇಪ್ಪತ್ತೇಳು ಸಾವಿರ, ಇಪ್ಪತ್ತಾರು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ ಕೊಟ್ಟಿರಿಲ್ಲ. ಆವಾಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿತ್ತ? ನೀವ್ಯಾಕೆ ಕೊಡ್ತಾ ಇಲ್ಲ? ಉಳಿದದ್ದು ಆಮೇಲೆ ಏನು ಚರ್ಚೆ ಇದೆ, ಸುಪ್ರೀಂ ಕೋರ್ಟ್ಗೆ ಹಾಕಿದರೆ ಅದೆಲ್ಲ ಚರ್ಚೆ ಮಾಡೋಣಂತೆ. ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿಯಾಗಿ ಇವರು ಎಷ್ಟೇ ಟ್ಯಾಕ್ಸ್ ದರಗಳನ್ನು ಜಾಸ್ತಿ ಮಾಡಿದ್ರು ಇವರಿಗೆ ರೆವಿನ್ಯೂ ಕಲೆಕ್ಷನ್ ಆಗ್ತಾ ಇಲ್ಲ. ಗ್ಯಾರಂಟಿ ಮಾಡಿದರೆ ಗ್ಯಾರಂಟಿನೂ ಸರಿ ಕೊಡ್ತಾ ಇಲ್ಲ, ಆದರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ತೋರಿಸ್ತಾ ಇದ್ದಾರೆ. ಸೊ ಅದರಿಂದ ಬೇರೆ ಕಡೆ ಕೊಡಲಿಕ್ಕೆ ಇವರಿಗೆ ದುಡ್ಡಿಲ್ಲ, ವಿಪರೀತವಾಗಿ ಸಾಲ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ಅವ್ರಿಗೆ ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ. ಎಲ್ಲದಕ್ಕೂ ಮೋದಿ ಕೈಯಲ್ಲಿ ಮೋದಿ ಕಡೆ ಬಟ್ ತೋರಿಸುವಂಥದ್ದು ಅವ್ರದ್ದೊಂದು ಅಭ್ಯಾಸ ಆಗಿದೆ.
ನೋಡಿ, ಅಡ್ವಾನ್ಸ್ ಈಗಾಗಲೇ ಎಂಟುನೂರ ತೊಂಬತ್ತು ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಸೇರಿ ಎಂಟುನೂರ ತೊಂಬತ್ತು ಕೋಟಿ ರೂಪಾಯಿಗೂ ಹೆಚ್ಚು ಅನುದಾನ ಇವ್ರ ಹತ್ರ ಅಡ್ವಾನ್ಸ್ ಕೊಟ್ಟಿರೋದೇ ಇದೆ. ಯಾವುದು ಬರ ಮತ್ತು ಅತಿವೃಷ್ಟಿ ಅನಾವೃಷ್ಟಿಗೋಸ್ಕರ N D R F S D R ಎಫ್ನಲ್ಲಿ ಕೊಟ್ಟಿರತಕ್ಕಂಥ ಹಣ. ಇನ್ನು ಬರ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಬರೀ ಕರ್ನಾಟಕದ ಮಾತ್ರ ಬಾಕಿ ಉಳ್ಕೊಂಡಿಲ್ಲ, ಬಿ ಜೆ ಪಿ ಆಡಳಿತ ಇರತಕ್ಕಂಥ ಅಸ್ಸಾಂ ಮತ್ತು ಮಹಾರಾಷ್ಟ್ರ ಸರ್ಕಾರದ್ದು ಬಾಕಿ ಉಳಿದಿದೆ, ಸಿಕ್ಕಿಂ ಸರ್ಕಾರದ್ದು ಬಾಕಿ ಉಳಿದಿದೆ, ಬರೀ ಕರ್ನಾಟಕದಲ್ಲ. ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಪ್ರಕಾರ ಅವರು ಅನುಮತಿ ಕೇಳಿದ್ದಾರೆ, ಅದು ಬಂದೇ ಬರುತ್ತೆ, ಅದು ಇವರಿಗೂ ಗೊತ್ತು. N D R F S D R F rules ಪ್ರಕಾರ ಒಂದು ರೂಪಾಯಿ ಕಡಿಮೆ ಆಗಲ್ಲ, ಅದು ಕೇಂದ್ರದಿಂದ ಕೊಡುವ ಪರಪರಿಹಾರ ಹಣ ಬಂದೇ ಬರುತ್ತೆ. ಯಾವಾಗಲೂ ಮ್ಯಾಚಿಂಗ್ ಮಾಡ್ಕೊಳ್ಳೋ ಕೆಲಸ ಮಾಡ್ತಿದ್ವಿ, ರಾಜ್ಯದಿಂದ ರಿಲೀಸ್ ಮಾಡಿ ಆಮೇಲೆ ಮರು ಹೊಂದಾಣಿಕೆ ಮಾಡ್ಕೊಳ್ತಿದ್ವಿ. ಇವ್ರು ಮಾಡಬೇಕಾಗಿದ್ದು ಅದನ್ನು. ಆದರೆ ಅವರು ಎಲ್ಲ ದರ ಏರಿಸಿದ ನಂತರವೂ ಕೂಡ ಆರ್ಥಿಕ ಸಂಕಷ್ಟದಲ್ಲಿ ರಾಜ್ಯ ಇದೆ, ಎಲ್ಲ ದರ ಏರಿಸಿದ ಮೇಲೂ.
ಕೇಂದ್ರ ಸರ್ಕಾರ ಹತ್ತತ್ರ ಎಂಟು ಸಾವಿರ ಕೋಟಿ ಹೆಚ್ಚುವರಿಯಾಗಿ ಅವರಿಗೆ ಬಡ್ಡಿ ರಹಿತ ಸಾಲ ಕೊಟ್ಟ ಮೇಲೂ ಕೂಡ ಇವರ ಆರ್ಥಿಕ ಸಂಕಷ್ಟ ದೂರ ಆಗಿಲ್ಲ. ಹಾಗಾಗಿ ಅವರು ಒದ್ದಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.